Nanjangudu ತಾಲೂಕಿನ ನವಿಲೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಬರುವ ನವಿಲೂರು, ಮುದ್ದಹಳ್ಳಿ, ಹೊಸಪುರ, ಏಚಗುಂಡ್ಲ ಸೇರಿದಂತೆ ವಿವಿಧ ಗ್ರಾಮಗಳಲ್ಲಿ ಶಾಸಕ ದರ್ಶನ್ ಧ್ರುವನಾರಾಯಣ್ ಜನಸಂಪರ್ಕ ಸಭೆ ನಡೆಸಿ ಸ್ಥಳದಲ್ಲೇ ಪರಿಹಾರ ನೀಡಿದ್ದಾರೆ. ತಹಶೀಲ್ದಾರ್ ಶಿವಕುಮಾರ್ ಕಾಸ್ನೂರು, ತಾಲೂಕು ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿ ರಾಜೇಶ್ ಸೇರಿದಂತೆ ತಾಲೂಕು ಮಟ್ಟದ ಅಧಿಕಾರಿಗಳು ಶಾಸಕರಿಗೆ ಸಾಥ್ ನೀಡಿದ್ದಾರೆ.
ಮದ್ಯವನ್ನ ಮಾರಾಟವನ್ನ ಮಾಡ್ತಾ ಇದ್ದಾರೆ. ಅದರಿಂದ ಬಹಳಷ್ಟು ಸಮಸ್ಯೆ ಇಲ್ಲಿ ಆಗ್ತಾ ಇದೆ ಅನ್ನೋದನ್ನ ತಾವು ನಮ್ಮಲ್ಲಿ ಹೇಳಿದ್ದೀರ. ಈಗ ನಮ್ಮ ಪೊಲೀಸ್ ಇಲಾಖೆಯವರು ಇಲ್ಲಿದ್ದಾರೆ, ಎಕ್ಸೈಸ್ ಅವರು ಬಂದಿಲ್ಲ. ಅವ್ರಿಗೆ ತಿಳುವಳಿಕೆ ಕೊಟ್ಟಿದ್ರಾ? ಅವ್ರಿಗೆ ನೋಟಿಸ್ ಇಶ್ಯೂ ಮಾಡಿ. ಈಗ ಎಕ್ಸೈಸ್ ಅವ್ರು ಬಂದಿಲ್ಲ, ಅವ್ರಿಗೆ ನೋಟಿಸ್ ಅನ್ನ ಇಶ್ಯೂ ಮಾಡ್ಲಿಕ್ಕೆ ನಾನು ಈ ಅವ್ರಿಗೆ ಹೇಳಿದ್ದೇನೆ. ಈಗ ನಮ್ಮ ಪೊಲೀಸ್ ಇಲಾಖೆಯವರು ಇದ್ದಾರೆ, ಅವರ ಗಮನಕ್ಕೆ ನಾನು ತರಲಿಕ್ಕೆ ಇಚ್ಛೆನ ಪಡ್ತೇನೆ. ಈಗ ಇಲ್ಲಿಗಲ್ ಆಗಿ ಯಾರು ಮಾರಾಟ ಮಾಡ್ತಿದ್ರೆ ಅದು ನಿಮಗೂ ಗೊತ್ತಿರ್ತದೆ, ಈ ಲೋಕಲ್ ಇವ್ರಿಗೂ ಗೊತ್ತಿರ್ತದೆ. ಇಲ್ಲ ಕೇಸ್ ಏನ್ ನಡೀತದೆ, ಏನ್ ಸ್ಟೇಜು, ಯಾವಾಗಾಗಿದ್ದು? ಈಗ ನೋಡಿ, ಕಾನೂನಲ್ಲಿ ಯಾವ ರೀತಿ ಅವರು ಚೌಕಟ್ಟಿನಲ್ಲಿ ಮಾಡಬೇಕು ಅದನ್ನ ಎಫ್ ಐ ಆರ್ ಮಾಡ್ತಾರೆ. ಆದ್ರೆ ಕೆಲವೊಂದು ಬೇಲೆಬಲ್ ನಾನ್ ಬೇಲೆಬಲ್ ಅಫೆನ್ಸ್ ಇರ್ತವೆ, ಅದನ್ನ ಸ್ಟೇಜ್ ನಿಮಗೂ ಗೊತ್ತಿರ್ತದೆ, ಎಲ್ಲ ತಿಳುವಳಿಕೆ ಇರ್ತದೆ, ನಿಮಗೂ ಗೊತ್ತಿರ್ತದೆ. ಕೆಲವೊಂದು ಅಫೆನ್ಸಸ್ ಹೆಂಗಿರ್ತದೆ ಅಂದ್ರೆ ನೀವು ಸ್ಟೇಷನ್ಗೆ ಹೋಗಿ ಅಲ್ಲೇ ಸ್ಟೇಷನ್ ಬೇಲ್ ಮಾಡಿಸುವಂತ ಒಂದು ಅಫೆನ್ಸಸ್ ಇರ್ತದೆ. ಕೆಲವೊಂದು ಕೋರ್ಟ್ ನಲ್ಲಿ ಫೈ ಫೈನ್ ಕಟ್ಟುವ ಮೂಲಕ ಆ ತಪ್ಪು ತಪ್ಪನ್ನ ಒಪ್ಪಿಗೆ ಕೊಟ್ಕೊಂಡು ನೀವು ಅದರಿಂದ ಆಚೆ ಬರುವಂತ ಒಂದು ಪದ್ಧತಿ, ಬಟ್ ಅದು ಬ್ಲಾಕ್ ಮಾರ್ಕ್ ಆಗಿ ಇರ್ತದೆ. ಅದು ಒಂದು. ಈಗ ನಾನು ಈ ನಮ್ಮ ಗ್ರಾಮದಲ್ಲಿ ಅಧ್ಯಕ್ಷರಿದ್ದಾರೆ, ಉಪಾಧ್ಯಕ್ಷರು, ಪಿ ಡಿ ಅವರು ಎಲ್ಲ ಇದ್ದಾರೆ. ನೀವು ನಿಮ್ಮ ಗ್ರಾಮವನ್ನ ಒಂದು ಏನು ಈ ಮಾದಕ ಇದೆ, ಏನು ಇಲೀಗಲ್ ಆಲ್ಕೋಹಾಲ್ ಇದೆ, ಅದನ್ನ ಮುಕ್ತವಾಗಿ ನಾವು ಮಾಡಬೇಕು ಅನ್ನೋದನ್ನ ಒಂದು ರೆಸಲ್ಯೂಷನ್ ಅನ್ನ ಮಾಡ್ಕೊಳ್ಳಿ. ಆಲ್ಕೋಹಾಲ್ ಫ್ರೀ ವಿಲೇಜ್ ಅನ್ನೋ ಒಂದು ಕಾನ್ಸೆಪ್ಟ್ ಅನ್ನ ಮಾಡ್ಕೊಳ್ಳಿ. ಆ ನಂತರ ಇಲ್ಲಿಗೆ ಯಾವುದೇ ರೀತಿಯ ಇಲ್ಲಿಗಲ್ ಆಲ್ಕೋಹಾಲ್ ಆಗಲಿ ಬೇರೆ ರೀತಿ ಚಟುವಟಿಕೆಗಳಲ್ಲಿ ಆಗದಿರೋ ರೀತಿ ಪೊಲೀಸರು ನಿಮಗೂ ಹೇಳಿದ್ದೀನಿ, ಇದಕ್ಕೆ ಸೂಕ್ತವಾದಂಥ ಕ್ರಮ ನೀವು ತಗೋಬೇಕಾಗ್ತದೆ. ನಮ್ಮ ಎಕ್ಸೈಸ್ ಡಿಪಾರ್ಟ್ಮೆಂಟ್ ಅವರು ಅವರು ಕೂಡ ಒಂದು ಸ್ಕ್ವಾಡ್ ಇರ್ತದೆ, ಆ ಸ್ಕ್ವಾಡ್ ಅನ್ನು ಕೂಡ ಆಕ್ಟಿವೇಟ್ ಮಾಡಿ ನಿರಂತರವಾಗಿ ನಮ್ಮ ತಾಲೂಕಿನಲ್ಲಿ ಎಷ್ಟು ಆಲ್ಕೋಹಾಲ್ ಫ್ರೀ ವಿಲೇಜಸ್ ಅಂತ ಘೋಷಣೆ ಮಾಡ್ಕೊಂಡಿರ್ತೇವೆ ಪಂಚಾಯತಿ ವತಿಯಿಂದಾನೆ, ಅಷ್ಟು ವಿಲೇಜಸ್ ಕೂಡ ನಿರಂತರವಾಗಿ ಅವ್ರು ಬಂದು ಇಲ್ಲಿ ಸ್ಕ್ವಾಡ್ ಚಟುವಟಿಕೆಯನ್ನ ಮಾಡ್ಕೊಂಡು ಯಾರು ಮಾರಾಟ ಮಾಡ್ತಿರ್ತಾರೆ ಅದು ನಿಮಗೂ ಗೊತ್ತಿರ್ತದೆ. ದಯವಿಟ್ಟು ನೀವು ಅವರನ್ನ ರೆಡ್ ಹ್ಯಾಂಡ್ ಆಗಿ ನೀವು ಕೊಟ್ಟರೆ ನಿರಂತರವಾಗಿ ಕ್ರಮ ಆಗ್ತಾ ಹೋಗ್ತದೆ. ಹಂತ ಹಂತವಾಗಿ ರೆಸ್ಟ್ರಿಕ್ಷನ್ ಮಾಡ್ತಾ ಹೋದ್ರೆ ಸಂಪೂರ್ಣವಾಗಿ ಇದನ್ನ ತಮ್ಮ ಗ್ರಾಮದಲ್ಲಿ ನಾವು ನಿಷೇಧವನ್ನ ಮಾಡ್ಲಿಕ್ಕೆ ಒಂದು ಪ್ರಯತ್ನ ಆಗ್ತದೆ. ಅದು ನಮ್ಮ ಪ್ರಯತ್ನದಿಂದ ಮಾತ್ರ ಸಾಧ್ಯ ಇಲ್ಲ, ಅದಕ್ಕೆ ನಿಮ್ಮ ಸಹಕಾರ ಕೂಡ ಅಗತ್ಯ ಆಗಿರ್ತದೆ. ನಾನು ನಮ್ಮ ಹುಲ್ಲಳ್ಳಿ ಭಾಗದಲ್ಲೂ ಕೂಡ ನಾವು ಹಲವಾರು ಹಳ್ಳಿಗಳಲ್ಲಿ, ಅಲ್ಲಿ ರಿಮೋಟ್ ನಮ್ಮ ಕಾಡಂಚಿನ ಪ್ರದೇಶದಲ್ಲಿ ಅಲ್ಲಿ ಸಂಪರ್ಕ ಸಭೆ ಮಾಡಿದಾಗಲೂ ಕೂಡ ಇದು ಕಂಪ್ಲೇಂಟ್ ಇತ್ತು. ಅಲ್ಲಿ ಲೋಕಲ್ ಜನಕ್ಕೂ ಕೂಡ ಗೊತ್ತಿರ್ತದೆ ಯಾರು ಮಾಡ್ತಾರೆ, ಮಾರಾಟ ಮಾಡ್ತಾರೆ ಏನು ಅಂತ. ಅದನ್ನ ತಾವು ಕೂಡ ನಿಮ್ ಸಹಕಾರದಿಂದ ಇದನ್ನ ಸಂಪೂರ್ಣವಾಗಿ ನಾವು ಮುಕ್ತಗೊಳಿಸ್ಲಿಕ್ಕೆ ನಾವು ಪ್ರಯತ್ನವನ್ನು ಪಡ್ತೇವೆ. ನಿಮ್ ಸಹಕಾರ ಕೂಡ ಪೂರ್ಣ ಪ್ರಮಾಣವಾಗಿ ಇರಬೇಕು. ಯಾರು ಮಾರಾಟ ಮಾಡ್ತಾವ್ರೆ ತಂದು, ಯಾರು ಪರ್ಚೇಸ್ ಮಾಡ್ತಾವ್ರೆ ಅನ್ನೋದನ್ನ ತಾವು ನಮ್ಮ ಆರಕ್ಷಕ ಸಿಬ್ಬಂದಿಯವರಿಗೆ ಅಥವಾ ನಮ್ಮ ಎಕ್ಸೈಸ್ ಡಿಪಾರ್ಟ್ಮೆಂಟ್ ಅವರಿಗೆ ತಾವು ತಿಳಿಸ್ಕೊಡ್ಬೇಕಾಗ್ತದೆ ಇದು.